ಮುಖ್ಯವಾಗಿ ಏನು ನಮ್ಮ ದಾಜಿಬಾನ್ ಪೇಟೆಯ ಮೇನ್ ಸ್ಥಾನದಲ್ಲಿರುವಂತಹ ತುಳಜಾಭವಾನಿ ದೇವಸ್ಥಾನದ ಒಳಗಡೆ ನೀರು ಹೋಗ್ತಾವ, ಅದರ್ಲಿಂತ ಸಾರ್ವಜನಿಕರಿಗೆ ಬಹಳ ತೊಂದರೆ ಆಕೇತಿ. ನಮ್ಮ ಧರ್ಮದ ಒಂದು ಪವಿತ್ರವಾದ ಸ್ಥಳದಲ್ಲಿ ಈ ರೀತಿ ಚರಂಡಿ ನೀರು ನುಗ್ಗೋದು ನಮ್ಮ ಮನಸ್ಸಿಗೆ ತುಂಬಾ ನೋವು ಆಕೇತಿ. ಇದನ್ನ ದಯಮಾಡಿ ಈಗಲಾದರೂ ಸಂಬಂಧಪಟ್ಟ ಅಧಿಕಾರಿಗಳಾಗ್ಲಿ ಸರ್ಕಾರದವ್ರ ಗಮನಕ್ಕೆ ತಂದು ಸರ್ಕಾರ ಮಟ್ಟದಿಂದ ಇದನ್ನ ಕೆಲಸ ಮಾಡುವಾಗ ಮಾಡ್ಬೇಕು, ಶಾಸಕರು ಇದನ್ನ ಗಮನಕ್ಕೆ ತಗೋಬೇಕಂತೇಳಿ ಮನವಿ ಮಾಡ್ತೀವಿ.
ಭಾರತೀಯ ಪೊಲೀಸ ಸೇವೆಗೆ ತಮ್ಮದೇ ಆದ ಅನನ್ಯ ಕೊಡುಗೆ ನೀಡುತ್ತಿರುವ ಹೈದರಾಬಾದ ನಗರದ ಐಪಿಎಸ್ ಪೊಲೀಸ ಆಯುಕ್ತರು ಹಾಗೂ ಎನ್ಕೌಂಟರ್ ಸ್ಪೆಷಲಿಸ್ಟ್ ಎಂದೇ ಖ್ಯಾತಿ ಪಡೆದಿರುವ ಶ್ರೀ ವಿಶ್ವನಾಥ ಸಜ್ಜನರ ಇವರ ಗೌರವ ಅಭಿನಂದನಾ ಸಮಾರಂಭಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ವಾಗತ ಕೋರುವವರು ಶ್ರೀ ವಿಶ್ವನಾಥ ಸಜ್ಜನರ ಗೆಳೆಯರ ಬಳಗ, ಹುಬ್ಬಳ್ಳಿ. ಸ್ಥಳ ಬಿವಿಬಿ ಕಾಲೇಜ ಸಭಾಂಗಣ, ಕೆಎಲ್ಇ ವಿದ್ಯಾನಗರ, ಹುಬ್ಬಳ್ಳಿ. ಸಮಯ ಇದೇ ದಿನಾಂಕ ಮೂವತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ರವಿವಾರ ಸಾಯಂಕಾಲ ನಾಲ್ಕು ಗಂಟೆಯಿಂದ ಏಳರವರೆಗೆ.
ಇಷ್ಟೊಂದು ವರ್ಷ ಆದ್ರೂ ಈ ಕಾಮಗಾರಿ ಇನ್ನೂ ಕೂಡ ಆಗ್ತಾ ಇಲ್ಲ. ಕಾರ್ಪೊರೇಟರ್ಗಳು ಬದಲಾಗ್ತಾ ಹೋಗ್ತಾ ಇದ್ದಾರೆ, ಆದ್ರೂ ಕೂಡ ಕಾಮಗಾರಿ ಮಾತ್ರ ಶಾಶ್ವತ ಕಾಮಗಾರಿ ಆಗ್ತಾ ಇಲ್ಲ. ಇದ್ರ ಬಗ್ಗೆ ಏನ್ ಕಾರಣ ಅಂತ ಹೇಳ್ತೀರಾ?
ಏನೂ ಇಲ್ಲ, ಈಗಿರುವ ಸರ್ಕಾರದಲ್ಲಿ ಏನು ಅನುದಾನದ ಕೊರತೆ ಉಂಟಾಗಿದೆ, ಇದೇ ಮೇನ್ ಕಾರಣ. ಎಲ್ಲಾ ಅಭಿವೃದ್ಧಿ ಕೆಲಸಕ್ಕೆ ಕೊಡುವ ದುಡ್ಡನ್ನು ಇವರು ಉಚಿತ ಉಚಿತ ಅಂತೇಳಿ ಉಚಿತವಾಗಿ ಕೊಡ್ತಾರೆ. ಇರೋದ್ರಿಂದ ಈ ಅಭಿವೃದ್ಧಿ ಕಾಮಗಾರಿ ಮಾಡ್ಲಿಕ್ಕೆ ದುಡ್ಡು ಇರ್ಲಿಕ್ಕಿಲ್ಲ, ಅದಕ್ಕೆ ಕೆಲಸ ಆಗ್ತಾ ಇಲ್ಲ ಅಂತ ನಾನು ಭಾವಿಸ್ತೀನಿ.
ಹಾಗಾದ್ರೆ ಸಂಸದರ ಒಂದು ನಿಧಿಯಲ್ಲಿ ಮಾಡಬಹುದಾಗಿತ್ತಲ್ಲ ಸರ್?
ನಮ್ಮ ಸಂಸದರಾದ ಪ್ರಹ್ಲಾದ್ ಜೋಶಿ ಸಾಹೇಬರು ಇದನ್ನು ಸ್ಮಾರ್ಟ್ ಸಿಟಿ ಅಡಿಯಲ್ಲಿ ಮಾಡಿಕೊಡ್ತೀನಿ ಅಂತ ಹೇಳಿ ನಮ್ಗೆ ತಿಳಿಸಿದ್ರು. ಆ ಪ್ರಕಾರವಾಗಿ ಕಾಮಗಾರಿ ಸ್ಮಾರ್ಟ್ ಸಿಟಿ ಅನ್ನೋದ್ರಲ್ಲಿ ಅದು ನಡೆದಿತ್ತು. ನಮ್ಗೆ ಗೊತ್ತಿರೋ ಹಾಗೆ ಈಗ ಅಲ್ಲಿರುವ ಮಹಾನಗರ ಪಾಲಿಕೆ ಸದಸ್ಯರುಗಳು ಇದನ್ನ ಸಂಸದರ ಗಮನಕ್ಕೆ ತಗೊಂಬಂದಿದ್ದು, ಈಗ ಇದರ ಡಿ ಪಿ ಆರ್ ರೆಡಿ ಆಗಿದೆ, ಅದನ್ನು ಟೆಂಡರ್ ಹಂತದಲ್ಲಿ ಇದೆ ಅಂತ ಅಂತ ನನ್ನ ಗಮನಕ್ಕೆ ಬಂದಿದೆ. ನಮ್ಮ ಸಂಸದರು ಎಂತೆಂತ ದೊಡ್ಡ ದೊಡ್ಡ ಕೆಲಸ ಮಾಡಿದ್ದಾರೆ, ಇದು ಕೆಲಸ ಅದನ್ನ ಗಮನಕ್ಕೆ ಮಾಡ್ತಾರಂತೆ ಭರವಸೆ ಇದೆ.
ಸರ್, ಮಳೆಗಾಲದ ಸಂದರ್ಭದಲ್ಲಿ ಅರವತ್ತಾರು ವಾರ್ಡ್ನಲ್ಲಿ ಸಾಕಷ್ಟು ನೀರು ಬಂದಾಗ ಅದು ಹಳ್ಳದಂತೆ ಕೆರೆಯಂತೆ ಆಗ್ತಾ ಇದ್ದಾವೆ ರಸ್ತೆಗಳು. ಇದರಿಂದ ಸಾರ್ವಜನಿಕರಿಗೆ ತೀವ್ರ ತೊಂದರೆ ಆಗ್ತಾ ಇದೆ. ಇದ್ರ ಬಗ್ಗೆ ಏನಾದರೂ ಕ್ರಮ ವಹಿಸಿದ್ರ ನೀವು? ನಿಮ್ಮ ತಾಯಿಯವರು ಒಂದು ಪಾಲಿಕೆ ಸದಸ್ಯರಿದ್ದಾಗ ನೀವು ಏನಾದರೂ ಕ್ರಮಗಳನ್ನು ಅಥವಾ ಏನಾದರೂ ಮನವಿಗಳನ್ನು ಸಲ್ಲಿಸಿದ್ರ ಅಂತೇಳಿ?
ಆ ಸಂದರ್ಭದಲ್ಲಿ ನಾವು ಬರೇ ಮನವಿಯನ್ನು ಸಲ್ಲಿಸಿಲ್ಲ. ನಮ್ಮ ಭಾಗದ ಏನು ಡ್ಯೂಟಿ ಓಣಿ ಬರುತ್ತೆ, ಕೋಲ್ಪೇಟ್ ಕುಂಬಾರೋಣಿ ಬರುತ್ತೆ, ಅಲ್ಲಿ ಈ ದ ಏನು ನೀರು ಹರಿದು ಬರುತ್ತೋ ಅದು ರಸ್ತೆದಲ್ಲಿ ಹರಿದಿರೋ ಹಾಗೆ ಏನು ತೆರೆದ ಚರಂಡಿ ಇರುತ್ತೋ ಆ ಚರಂಡಿ ಒಳಗೆ ಹೋಗುವಂತ ಒಂದು ವ್ಯವಸ್ಥೆಯನ್ನು ನಾವು ಮಾಡಿಸಿದ್ವಿ. ಅವಾಗ ತಾತ್ಕಾಲಿಕವಾಗಿ ಏನು ಒಂದು ತೊಂದರೆ ಆಗ್ತಾ ಇತ್ತು, ಅದು ನಿವಾರಣೆ ಆಗಿತ್ತು. ನಮ್ಮ ಅರವತ್ತಾರನೇ ವಾರ್ಡಿಗೆ ಅಂತ ದೊಡ್ಡ ಪ್ರಮಾಣದಲ್ಲಿ ಈ ತೊಂದರೆ ಆಗಲ್ಲ. ಇದು ಮೇನ್ ಬರೋದು ತುಳಜಾಭವಾನಿ ದೇವಸ್ಥಾನ, ದಾಜಿಬಾನ್ ಪೇಟೆ ಹತ್ರ. ಅದು ನಮ್ಮ ವಾರ್ಡಿಗೆ ಬರಲ್ಲ. ಅಲ್ಲಿರೋ ಮಹಾನಗರ ಪಾಲಿಕೆ ಸದಸ್ಯರು ಅದನ್ನ ಈಗ ಸತತ ಪ್ರಯತ್ನ ಮಾಡ್ತಾ ನಿವಾರಣೆ ಮಾಡಲು ಪ್ರಯತ್ನ ಮಾಡ್ತಿದ್ದಾರೆ.
ಭಾರತೀಯ ಪೊಲೀಸ ಸೇವೆಗೆ ತಮ್ಮದೇ ಆದ ಅನನ್ಯ ಕೊಡುಗೆ ನೀಡುತ್ತಿರುವ ಹೈದರಾಬಾದ ನಗರದ ಐಪಿಎಸ್ ಪೊಲೀಸ ಆಯುಕ್ತರು ಹಾಗೂ ಎನ್ಕೌಂಟರ್ ಸ್ಪೆಷಲಿಸ್ಟ್ ಎಂದೇ ಖ್ಯಾತಿ ಪಡೆದಿರುವ ಶ್ರೀ ವಿಶ್ವನಾಥ ಸಜ್ಜನರ ಇವರ ಗೌರವ ಅಭಿನಂದನಾ ಸಮಾರಂಭಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ವಾಗತ ಕೋರುವವರು ಶ್ರೀ ವಿಶ್ವನಾಥ ಸಜ್ಜನರ ಗೆಳೆಯರ ಬಳಗ, ಹುಬ್ಬಳ್ಳಿ.
ನಮ್ಮ ಭಾರತದ ಒಂದು ಅತ್ಯಂತ ಪ್ರಭಾವಿ ರಾಜಕಾರಣಿ, ಬರೇ ಭಾರತದಲ್ಲ ಅಂತಾರಾಷ್ಟ್ರೀಯದಲ್ಲೂ ಮಟ್ಟಕ್ಕೂ ಪ್ರಭಾವವಾಗಿರುವಂತ ಸಂಸದರು. ಬರೀ ಅವ್ರ ಪ್ರಭಾವ ಅವ್ರ ಮಾತಿನಿಂದಾಗ್ಲಿ ಅಲ್ಲ, ಎಲ್ಲ ಅವ್ರು ಏನ್ ಮಾಡ್ತಾ ಇದ್ದಾರೆ ಒಳ್ಳೆ ಅಭಿವೃದ್ಧಿ ಕೆಲಸ, ಅದರ್ಲಿಂತ್ರ ಅವ್ರು ಪ್ರಭಾವಿ ಮಂತ್ರಿಯಾಗಿ ಹೊರಹೊಮ್ಮಿದ್ದಾರೆ. ಅವರ ಗಮನಕ್ಕೆ ಇದು ಬಂದಿದೆ. ಅವರು ಇದನ್ನ ಹಂಡ್ರೆಡ್ ಪರ್ಸೆಂಟ್ ನಿವಾರಣೆ ಮಾಡ್ತಾರೆ ಅಂತೇಳಿ ನನ್ಗೆ ನಂಬಿಕೆ ಇದೆ. ಅದನ್ನ ಅವರು ಸರಿಪಡಿಸ್ತಾರೆ ಅನ್ನೋ ವಿಶ್ವಾಸವನ್ನು ವ್ಯಕ್ತಪಡಿಸ್ತೇನೆ.
ತಮ್ಮ ಹೆಸರು?
ವಿನಯ್ ಸಜ್ಜನರ್, ಭಾಜಪ್ ಭಾಜಪದ ಕಾರ್ಯಕರ್ತ.